ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ 20ನೇ ಛಲವಾದಿ ವಾರ್ಡಿನಲ್ಲಿ ನೆಲೆಸಿರುವ ಗ್ರಾಮ ದೇವತೆಯಾದ ಶ್ರೀ ಆದಿಶಕ್ತಿ ಜವಳಗೇರಿ ನರಸಮ್ಮ ದೇವಿ ಶ್ರೀ ಭಟ್ರಳ್ಳಿ ದುರ್ಗಾದೇವಿಯ 76ನೇ ಆರಾಧನೆ ಪ್ರಯುಕ್ತ ಸಾಮೂಹಿಕ ವಿವಾಹಗಳು ಹಾಗೂ 14ನೇ ವರ್ಷದ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಲಿಂಗೈಕ್ಯ ರೌಡಕುಂದ ಮಾಬುಸಾಬ್ ತಾತನವರು ಹಾಗೂ ಪರಮಪೂಜ್ಯ ಲಿಂಗೈಕ ಶ್ರೀ ಶಂಕರಪ್ಪ ತಾತನವರು, ಶ್ರೀ ನಾಗಪ್ಪ ಅಜ್ಜನವರು, ದೇವಸ್ಥಾನದ ಮುಖ್ಯ ಅರ್ಚಕರು ಇವರುಗಳ ಕೃಪಾಶೀರ್ವಾದದಿಂದ ಇದೇ ದಿನಾಂಕ ಮಾರ್ಚ್ 30, 2025 ರವಿವಾರರಂದು ವಿಶ್ವವ ಸುನಾಮ ಸಂವತ್ಸರದ ಚೈತ್ರ ಮಾಸ ಶುದ್ಧ ಪಾಡ್ಯ ಶ್ರೀ ಜವಳಗೇರಿ ನರಸಮ್ಮ ದೇವಿ ಶ್ರೀ ಭಟ್ಟರಹಳ್ಳಿ ದುರ್ಗಾದೇವಿಯ 76ನೇ ಆರಾಧನೆಯ ಪ್ರಯುಕ್ತ 11 ಗಂಟೆಗೆ ಮಡಿಕೇರಿ ಹಾಗೂ ಸಾಮೂಹಿಕ ವಿವಾಹಗಳು, ಮುಂಜಾನೆ 12ರಿಂದ 30ಕ್ಕೆ ಮಾಂಗಲ್ಯ ಧಾರಣ ಹಾಗೂ 14ನೇ ವರ್ಷದ ಮಹಾರಥೋತ್ಸವ ಸಾಯಂಕಾಲ 5ರಿಂದ 30ಕ್ಕೆ ಸಕಲ ಸಭಕ್ತರಿಂದ ಜರುಗುವುದು. ರಾತ್ರಿ 9:30ಕ್ಕೆ ಶಿವ ಭಜನಾ ಕಾರ್ಯಕ್ರಮ, ಮುಂಜಾನೆ 4ರಿಂದ 30ಕ್ಕೆ ಅಮ್ಮನವರಿಗೆ ರುದ್ರಾಭಿಷೇಕ ಹಾಗೂ ಮಹಾಮಂಗಳಾರತಿ, ಮುಂಜಾನೆ ಬೆಳಗ್ಗೆ 11 ಗಂಟೆಗೆ ಮಡಿಕೇರು, ಮಧ್ಯಾಹ್ನ 12 ಗಂಟೆ 30 ನಿಮಿಷಕ್ಕೆ ಸಾಮೂಹಿಕ ವಿವಾಹ, ಸಾಯಂಕಾಲ 5ರಿಂದ 30ಕ್ಕೆ ಮಹಾರಥೋತ್ಸವ, ಶ್ರೀ ಜವಳಗೇರಿ ನರಸಮ್ಮ ದೇವಿ ಆರಾಧನೆ, ಮುಂಜಾನೆ 9 ಗಂಟೆಗೆ ಪಲ್ಲಕ್ಕಿ ಉತ್ಸವ ಜರುಗುವುದು. ಬಂದಂತ ಭಕ್ತಾದಿಗಳಿಗೆ ಮಹಾ ಅನ್ನಸಂತರ್ಪಣ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಜವಳಗೇರಿ ನರಸಮ್ಮ ದೇವಿ ಶ್ರೀ ಭಟ್ರಳ್ಳಿ ದುರ್ಗಾದೇವಿ ಸೇವಾ ಸಮಿತಿ ಹಾಗೂ ಛಲವಾದಿ ಸಮಾಜ ಬಂಧುಗಳು ಹಾಗೂ ಸಕಲ ಸಭಕ್ತರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು.
अथ चन्द्रग्रहणपीडापरिहारकम् अष्टदिक्पालस्तोत्रम्। योऽसौ वज्रधरो देव आदित्यानां प्रभुर्मतः सहस्रनयनः शक्रो ग्रहपीडां व्यपोहतु। मुखं यः सर्वदेवानां सप्तार्चिरमितद्युतिः चन्द्रोपरागसम्भूतामग्निः पीडां व्यपोहतु। यः कर्मसाक्षी जगतां धर्मो महिषवाहनः यमश्चन्द्रोपरागोत्थां ग्रहपीडां व्यपोहतु। रक्षो गणाधिपः साक्षी नीलाञ्जनसमप्रभः खड्गहस्तो निर्ऋतिश्च ग्रहपीडां व्यपोहतु। नागपाशधरो देवः सदा मकरवाहनः सजलाधिपतिर्देवो ग्रहपीडां व्यपोहतु।
प्राणरूपो हि लोकानां साक्षात् कृष्णमृगप्रियः। वायुश्चन्द्रोपरागोत्थां ग्रहपीडां व्यपोहतु। योऽसौ निधिपतिर्देवः खड्गशूलगदाधरः। चन्द्रोपरागकलुषं धनदो मे व्यपोहतु। योऽसाविन्दुधरो देवः पिनाकी वृषवाहनः। चन्द्रोपरागपापानि सनाशयतु शङ्करः। त्रैलोक्ये यानि भूतानि स्थावराणि चराणि च ब्रह्मविष्ण्वर्करुद्राश्च दहन्तु मम पातकम्। इति चन्द्रग्रहणपीडापरिहारकम् अष्टदिक्पालस्तोत्रम्।
ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ರಾಜರಾಜೇಶ್ವರಿ ಆಶ್ರಿತ ರಕ್ಷಕಿ ಮಹಾಮಾಯೆ ಶುಂಭಾಸುರಮರ್ದಿನಿ ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ತ್ರಿಪುರ ಸುಂದರಿ ಮಣಿಪುರ ನಿಲಯೇ, ಹರ್ಷದಾಯಿನಿ ಅನುಪಮ ರಾಣಿ. ತ್ರಿಪುರ ಸುಂದರಿ ಮಣಿಪುರ ನಿಲಯೇ, ಹರ್ಷದಾಯಿನಿ ಅನುಪಮ ರಾಣಿ. ಅಖಿಲಾಂಡೇಶ್ವರಿ ಗೌರಿ ಮನೋಹರಿ, ಕಲ್ಹಾರ ಭೂಷಿಣಿ ಮಧುರ ಭಾಷಿಣಿ ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ಹರಿಣಾಕ್ಷಿ ಶಾಂಭವಿ ಶಂಕರಿ ತಾಯೇ, ಜ್ಞಾನಾಕ್ಷಿ ಪಾಲಿಸು ಶರ್ವಾಣಿ ಮಾಯೇ. ಕೈಲಾಸವಾಸಿನಿ ಪರಮ ಕಲ್ಯಾಣಿ, ಮುಕ್ತಿ ಪ್ರದಾಯಿನಿ ಮೂಲೋಕ ಜನನಿ.
ಕೈಲಾಸವಾಸಿನಿ ಪರಮ ಕಲ್ಯಾಣಿ ಮುಕ್ತಿ ಪ್ರದಾಯಿನಿ ಮೂಲೋಕ ಜನನಿ ದೇವಿ ಜಗದಂಬೆ ಜನನಿ ಓಂಕಾರ ರೂಪಿಣಿ ಜನನಿ. ಗಿರಿಜ ಶಾಂಭವಿ ಮೋಕ್ಷ ಪ್ರದಾತೆ ಕುಂಕುಮ ಶೋಭಿತೆ ಭಾಗ್ಯ ಪ್ರದಾತೆ ರಾಕ್ಷಸ ದಮನೆ ರಾಜ ರಾಜಾಜ್ಞೆ ಹ್ರೀಂಕಾರ ರೂಪಿಣಿ ಶಕ್ತಿ ಸ್ವರೂಪೆ ದೇವಿ ಜಗದಂಬೆ ಜನನಿ ಓಂಕಾರ ರೂಪಿಣಿ ಜನನಿ. ರಾಜರಾಜೇಶ್ವರಿ ಆಶ್ರಿತ ರಕ್ಷಕಿ ಮಹಾಮಾಯ ಶುಂಭಾಸುರಮರ್ದಿನಿ ದೇವಿ ಜಗದಂಬೆ ಜನನಿ ಓಂಕಾರ ರೂಪಿಣಿ ಜನನಿ.
ದುರ್ಗಾದೇವಿ ಶರಣೆನ್ನುವೆ.
ಯುಗಾದಿ ಹಬ್ಬದ ಪ್ರಯುಕ್ತ ಶ್ರೀ ಜವಳಗಿರಿ ನರಸಮ್ಮ ದೇವಿ, ಶ್ರೀ ಭಟ್ರಳ್ಳಿ ದುರ್ಗಮ್ಮ ದೇವಿಯ 14ನೇ ರಥೋತ್ಸವ ಅಂಗವಾಗಿ ದಿನಾಂಕ 29 ಅಮಾವಾಸ್ಯೆ ದಿನ ಒಳತನ ಶಿವಭಜನೆ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು 30ನೇ ತಾರೀಕಿಗೆ ಭಾನುವಾರ ಮುಂಜಾನೆ 4:30ಕ್ಕೆ ಅಮ್ಮನವರಿಗೆ ರುದ್ರಾಭಿಷೇಕ, ಆಮೇಲೆ 10:10ರವರೆಗೆ ಎಲ್ಲ ಮುತ್ತೈದೆ ಹೆಣ್ಮಕ್ಳಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಮತ್ತು ಆಮೇಲೆ 11 ಗಂಟೆಗೆ ಮಡಿತೇರು ಎಲ್ಲರ ಸಮ್ಮುಖದಲ್ಲಿ ಮಡಿತೇರು ನಡೆಯುತ್ತದೆ. ಮತ್ತು 1 ಗಂಟೆಯಿಂದ ಅನ್ನ ಸಂತರ್ಪಣೆ ಆಗ್ತೈತೆ. ಆಮೇಲೆ 5 ಗಂಟೆಗೆ ಮಹಾರಥೋತ್ಸವ ಜರುಗಲಿದೆ. ಹೀಗಾಗಿ ಸರ್ವ ಭಕ್ತರು ಎಲ್ಲರೂ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ನಾವು ಕೇಳ್ತೇವೆ.
ಆದಿಶಕ್ತಿ ದುರ್ಗಮ್ಮ ದೇವಿಯಲ್ಲಿ ನಮಿಸಿ ಹಾಗೂ ನರಸಮ್ಮ ದೇವಿಯಲ್ಲಿ ನಮಿಸಿ ಇವತ್ತು ಈ ಒಂದು 76ನೆಯ ಆರಾಧನೆ ಮತ್ತು ಸಾಮೂಹಿಕ ವಿವಾಹಗಳು ಇಲ್ಲಿ ಜರುಗ್ತಾ ಇವೆ. ಹಾಗೂ 14ನೇ ವರ್ಷದ ರಥೋತ್ಸವ ವೈಭವದಿಂದ ಸಾಗ್ತಾ ಇದೆ. ಆದ್ದರಿಂದ ಮತ್ತು ಅದಲ್ಲದೆ ಈ ಒಂದು ಜನಸಂಖ್ಯೆ ಸಾಕಷ್ಟು ಬರ್ತಾ ಇದೆ. ಯಾಕಂದ್ರೆ ಭಕ್ತರು ಸಾಕಷ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಆ ಆರಾಧ್ಯ ದೇವತೆ ಯಾವತ್ತಿಗೂ ಆಶೀರ್ವಾದ ಮಾಡ್ಕೊಂತ ಬಂದಿದ್ದಾರೆ. ನಾನು ಇವತ್ತಿಗೆ 42ನೇ ವರ್ಷ ಅಮ್ಮನ ಸೇವೆ ಮಾಡ್ಕೊಂತ ಬಂದಿದ್ದೇನೆ. ಆ ಒಂದು ಅನುಭವದಲ್ಲಿ ಹೇಳ್ಬೇಕಂತಂದರೆ, ಒಂದು ಕಷ್ಟ ಕಾಲದಲ್ಲಿದ್ದಾಗ ಯಾವುದೋ ಪರಿಸ್ಥಿತಿಯಲ್ಲಿ ನಾನು ತಪ್ಪು ಮಾಡದೇ ಇದ್ದರೂ ಕೂಡ ತಪ್ಪಿಸ್ತಾ ಅನ್ನುವಂಥ ಮಾತನ್ನು ಹೇಳಿದರು. ಅದನ್ನು ಪರಿಹಾರ ಮಾಡಮ್ಮ ಅಂತಂದು ಪುನಃ ಬಂದು ಅಮ್ಮನ ಹತ್ರ ಇದ್ದೆ. ಇಲ್ಲೇ ಕುಳಿತುಕೊಂಡು ನಾನು ಧ್ಯಾನಿಸಿದಾಗ ಆವಾಗ ಸ್ವಲ್ಪ ನಿದ್ರಾವಸ್ಥೆ ಬಂತು. ಅಮ್ಮನ ಆಶ್ರಯದಲ್ಲಿ ಮಲಗಿದೆ. ಎದ್ದು ಮುಖ ತೊಳ್ಕೊಂಡು ಕುಳಿತುಕೊಂಡು ಮತ್ತೆ ಧ್ಯಾನ ಮಾಡಿದಾಗ ಅಮ್ಮನ ಕೈಯಲ್ಲಿರುವಂಥ ಕತ್ತಿಯಲ್ಲಿ ಇದ್ದಂಥ ಆ ಒಂದು ನಿಂಬೆಹಣ್ಣು ಧನ್ನನಗ ಹಾರಿ ಆ ಒಂದು ವಸ್ತ್ರಿಯನ್ನು ತಟಾದು ಬಂದು ಆಶೀರ್ವಾದ ಮಾಡಿದ್ಲು. ಆ ರೀತಿ ಆಶೀರ್ವಾದ ಮಾಡಿದ ತಕ್ಷಣ ಬೆಳಗ್ಗೆ ಶಾಲೆಗೆ ಹೋದೆ. ನಾನು ಒಬ್ಬ ಶಿಕ್ಷಕನಾಗಿ ಇಲ್ಲಿ ವಿದ್ಯಾನಗರದಲ್ಲಿ ಸೇವೆ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ಅವರ ಯಾರು ನನಗೆ ಅಪವಾದ ಕೊಟ್ಟಿದ್ರೋ ಅವರೇ ಅವತ್ತು 9:30ಗೆ ನಾನು ಶಾಲೆಗೆ ಹೋದಾಗ ಅವರು 9:30ಗೆ ಬಂದು, ತಪ್ಪಾಯ್ತು ಸರ್, ನಿಮ್ಮ ಬಗ್ಗೆ ನಾವು ಅಪಾರ್ಥ ಮಾಡ್ಕೊಂಡಿದ್ವಿ, ಎಲ್ಲರೂ ಕೂಡ ತಪ್ಪು ತಿಳ್ಕೊಂಡಿದ್ವಿ, ಯಾರೋ ಒಂದು ನಿಮ್ಮ ಮೇಲೆ ದ್ವೇಷದಿಂದ ಆ ರೀತಿ ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳಿದರು. ಈ ರೀತಿ ಅನೇಕ ಸಂಕಷ್ಟಗಳನ್ನ ಪರಿಹಾರ ಮಾಡುವಂಥ ದೇವತೆಯ ಜಾತ್ರೆ ವೈಭವದಿಂದ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಜನಸಂಖ್ಯೆ ಸಾಕಷ್ಟು ಬರ್ತಾ ಇದೆ. ಬೆಣಕಲ್ಲಾಗಲಿ ಮತ್ತು ಮುಕ್ಕುಂಪಿ ಆಗಲಿ, ಇಲ್ಲಿ ದಾಸನಾಳು ಹಾಗೂ ಆರಾಳು, ಇನ್ನಿತರ ಇಲ್ಲಿರುವಂಥ ಚಿಕ್ಕ ಜಂತಕಲ್ಲು ಮತ್ತು ಅನೇಕ ಭಕ್ತರು, ಸಂಗಾಪುರದ ಭಕ್ತರು, ಎಲ್ಲ ಭಕ್ತರು ಕೂಡ ಇಲ್ಲಿ ಬರ್ತಾ ಇದ್ದಾರೆ, ಅಮ್ಮನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಆ ರಥೋತ್ಸವಕ್ಕೆ ಆ ಒಂದು ಉತ್ತುತ್ತಿಯನ್ನು ಹಾಕಿ ಎಲ್ಲರೂ ಕೂಡ ತಮ್ಮ ಸಂತೃಪ್ತಿಯನ್ನು ಬೇಡಿಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ತೃಪ್ತಿಯಲ್ಲಿ ಅವರ ಸೇವೆಯಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಕೂಡ ಎಲ್ಲ ಅವರೇನು ಮನಸ್ಸಿನಲ್ಲಿ ಮಾಡ್ಕೊಂಡಿರ್ತಾರೋ ಅದೆಲ್ಲ ಆ ಒಂದು ತೇರು ಸಾಗಿದಾಗ ಅವರಿಗೆ ಬೇಡಿಕೊಂಡಾಗ ಆ ಒಂದು ಆಕೆಯ ಶಕ್ತಿ ಅಲ್ಲಿ ಪ್ರದರ್ಶನ ಆಗುತ್ತೆ. ಬರೋ ವರ್ಷ ಅನ್ನೋದ್ರಾಗೆ ಎಲ್ಲರಿಗೂ ಕೂಡ ಅವರವರ ಇಷ್ಟಾರ್ಥಗಳು ಈಡೇರುತ್ತವೆ. ಈ ರೀತಿಯಾಗಿ ವೈಭವದಿಂದಲೇ ಇರುವಂಥ ಈ ದೇವತೆಯ ಒಂದು ಈ ಒಂದು ಯುಗಾದಿ ಪಾಡ್ಯ ದಿವಸ ನಡೆಯುವಂಥ ಈ ರಥೋತ್ಸವಕ್ಕೆ ಪ್ರತಿಯೊಬ್ಬರು ಕೂಡ ಸಹಕರಿಸಿ ಬಂದು ದವಸ ಧಾನ್ಯಗಳಿಂದ ಮತ್ತು ತಮ್ಮ ಭಕ್ತಿಯಿಂದ, ತಮ್ಮ ಮನಸ್ಸಿನಲ್ಲಿ ಎಷ್ಟಿರುತ್ತೋ ಆ ಭಕ್ತಿಯಿಂದ ಆಕೆಯ ಸೇವನೆ ಮಾಡಿದರೆ ಮುಂದೆ ನಿಮ್ಮ ಜೀವನ ಪಾವನ ಆಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಸುಖ ಸಂತೋಷ ಸಿಗುತ್ತೆ. ನನಗಾದಂಥ ನೋವು ಎಷ್ಟಿತ್ತು, ಹೆಂಗೆ ಪರಿಹಾರ ಆಯಿತು, ಅದರಂತೆ ಇನ್ನೂ ಅನೇಕ ಮಂದಿಗೆ ಪರಿಹಾರವಾಗಿದೆ. ಆ ಪರಿಹಾರ ನಿಮ್ಗೆಲ್ಲರಿಗೂ ಆಗಲಿ ಅಂತಂದು ಆಶಿಸಿ ಎಲ್ಲರಿಗೂ ಕೂಡ ಶುಭ ಕೋರಿ ಅಮ್ಮನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತಂದು ನಾನು ಇಲ್ಲಿಗೆ ಆ ಅಮ್ಮನ ಸೇವೆಯಲ್ಲಿ ನಿರತನಾಗುತ್ತೇನೆ. ಜೈ ಹಿಂದ್, ಜೈ ಅಂಬಾದೇವಿ.
ಸಮನ್ವಿತೆ ಭಯಭ್ಯಸ್ತ್ರಾಹಿನೋ ದೇವಿ ಆದಿಶಕ್ತಿ ದುರ್ಗಮಾತೆಯೇ ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ಆದಿಶಕ್ತಿ ದುರ್ಗಮಾತೆಯೇ ನಮೋ ನಮಃ.
ಎಲ್ಲ ಭಕ್ತರ ನುನ್ಮನಗಳಲ್ಲಿ ಆದಿಶಕ್ತಿ ನೆಲೆಸಿರುವಂಥ ಮಹಾಶಕ್ತಿ ಸ್ವರೂಪಿಣಿ ಜಗದೀಶ್ವರಿ ಆಕೆ ಹೌದು. ಸರ್ವ ಭಕ್ತರಲ್ಲಿ ಕಷ್ಟ ನಷ್ಟಗಳನ್ನು ಬೇಡಿಕೊಂಡಾಗ ಅವರ ಸಂಕಲ್ಪಗಳನ್ನು ನೆರವೇರಿಸಿಕೊಟ್ಟು ಎಷ್ಟೋ ದೂರ ಇರತಕ್ಕಂಥ ಭಕ್ತರನ್ನು ಆಹ್ವಾನ ಮಾಡಿಕೊಳ್ತಕ್ಕಂಥ ಶಕ್ತಿ ಅಮ್ಮ. ಅಮ್ಮ ಅಂದರೆ ನೆನೆದವರ ಮನದಲ್ಲಿ ಸದಾ ನೆರಳಾಗಿರ್ತಾಳ. ತಾಯಿ ಶಕ್ತಿ ವರ್ಣಿಸಲಿಕ್ಕೆ ಯಾರಿಂದ ಸಾಧ್ಯವಿಲ್ಲ. ಹೌದು, ಅಮ್ಮ ಇವತ್ತು ಪ್ರತಿ ವರ್ಷದಂತೆ ಈ ಸಲ ಯುಗಾದಿ ಮಹಾನಿಮಿತ್ತದಿಂದ ಮಹಾರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವದಲ್ಲಿ ಸಾಕಷ್ಟು ಭಕ್ತಾದಿಗಳು ಬಂದು ನೆಲೆಸಿ ಅಮ್ಮನ ಆರಾಧನೆಗೆ ಶಿರಬಾಗಿ ನಮಿಸಿ ಮತ್ತು ರಥೋತ್ಸವಕ್ಕೆ ಹೂವು ಹಣ್ಣು ಕಾಯಿಗಳನ್ನು ಅರ್ಪಿಸಿ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಹೋಗ್ತಿದ್ದಾರೆ. ಮತ್ತು ಸರ್ವಭಕ್ತಾದಿಗಳಿಗೆ ಪ್ರತಿ ಯುಗಾದಿಯಲ್ಲಿ ಅಮಾಸಿಗೂ ಅನ್ನ ಸಂತರ್ಪಣೆ, ಅನ್ನದಾಸೋಹ ಪ್ರತಿದಿನ ಸರ್ವಭಕ್ತಾದಿಗಳು ಬಂದು ತಮ್ಮ ಕಷ್ಟಗಳನ್ನು ನೆರವೇರಿಸಿಕೊಂಡು ಸಂಕಲ್ಪವನ್ನು ಈಡೇರಿಸಿಕೊಂಡು ಹೋಗ್ತಿದ್ದಾರೆ. ಇವತ್ತು ಆ ತಾಯಿ ಸನ್ನಿಧಾನದಲ್ಲಿ ಸದಾ ಸೇವೆ ನಿರತನಾಗಿರ್ತಕ್ಕಂಥ ಶ್ರೀ ನಾಗಪ್ಪ ಪೂಜಾರಿ ಅವರಿಂದ ಅಮ್ಮನ ಹೇಳಿಕೆಯ ಮತ್ತು ಪ್ರಸ್ತಾವನೆಗಳಲ್ಲಿ ಅಡಿದಾವರಿಗಳಲ್ಲಿ ಪಡಮುಟ್ಟು ಅವರು ತಮ್ಮ ಭಕ್ತಿ ಭಾವನೆ ಹೃನ್ಮನಗಳಲ್ಲಿ ನೆಲೆಸಿ ಆ ತಾಯಿ ಜಗದೀಶ್ವರಿ ನುಡಿಸಿದಂತೆ ನುಡಿದು ನಡೆಸಿದಂತೆ ನಡೆದು ಸರ್ವಭಕ್ತರಲ್ಲಿ ತಮ್ಮ ಆ ತಾಯಿ ಆಶೀರ್ವಾದ ಇರಲೆಂದು ಹಾರೈಸುತ್ತೇನೆ. ಮತ್ತು ನಮ್ಮ ಸದ್ಭಕ್ತಗಳಲ್ಲಿ ಈ ಮಹಾಯುಗಾದಿ ಬಂದ ಹಬ್ಬದಿಂದ ಎಲ್ಲರೂ ಒಂದು ತಾಯಿ ಮಕ್ಕಳಾಗಿ ಇಲ್ಲಿ ಸೇವೆ ಮಾಡಿ ಸರ್ವ ಭಕ್ತಾದಿಗಳು ಕಾರ್ಯಕರ್ತರು ದುಡಿದು ಅಮ್ಮನ ಆರಾಧನೆಗೆ ಶರಣಾಗಿ ದುಡಿಬೇಕೆಂದು ನಾನು ಒಂದೆರಡು ಮನವಿಗಳನ್ನು ಮಾಡಿಕೊಂಡಿದ್ದೇನೆ.
ವಾರ್ಡಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಪ್ರಯುಕ್ತ ಶ್ರೀ ಭಟ್ರಾಳಿ ದುರ್ಗಮ್ಮ ನರಸಮ್ಮ ದೇವಿಯ 76ನೇ ವರ್ಷದ ಆರಾಧನೆ ಪ್ರಯುಕ್ತ ಮಹಾರಥೋತ್ಸವ ಕಾರ್ಯಕ್ರಮ ಸಾಯಂಕಾಲ 5:30ರಿಂದ ಜರುಗಲಿದೆ. ಸಮಾಜದ ಸರ್ವ ಭಕ್ತಾದಿಗಳು ಅಮ್ಮನ ಸೇವೆಗೆ ಪಾತ್ರರಾಗಿ ಗಂಗಾವತಿ ಸುತ್ತಮುತ್ತ ಹಳ್ಳಿ ಹಳ್ಳಿಯ ಜನ ಕೂಡ ಅಮ್ಮನ ಆಶೀರ್ವಾದಕ್ಕೆ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹಾಗೂ ಭಟ್ರಳ್ಳಿ ದುರ್ಗಮ್ಮ ದೇವಿಯ 76ನೇ ಆರಾಧನೆ ಪ್ರಯುಕ್ತ ಹಾಗೂ ಭಟ್ರಳ್ಳಿ ದುರ್ಗಾ ದೇವಿಯ 76ನೇ ಆರಾಧನೆಯ ಹಾಗೂ ಸಾಮೂಹಿಕ ವಿವಾಹಗಳ ಮದುವೆ ಹಾಗೂ ಜಾತ್ರೆ 29, 30ರಂದು ನಮ್ಮ ಗಂಗಾವತಿ ಚಲವಾದಿ ಓಣಿ 20ನೇ ವಾರ್ಡಿನ ಅದ್ಧೂರಿ ಜಾತ್ರೆ ಸಮಾರಂಭವನ್ನು ಇರುತ್ತವೆ. ಸುತ್ತಮುತ್ತಲಿನ ಸಕಲ ಸದ್ಭಕ್ತಾದಿಗಳು ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ತೇವೆ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಜವಳಗೇರಿ ನರಸಮ್ಮನ ಆರಾಧನೆ ಭಾನುವಾರ ಬೆಳಗ್ಗೆ 4:30ಕ್ಕೆ ಅಭಿಷೇಕ ನಡೀತಿದೆ ಮತ್ತು 12 ಗಂಟೆಗೆ ಉಡಿ ತುಂಬ ಕಾರ್ಯಕ್ರಮ ಇರ್ತದೆ. ಮತ್ತು ಮಡಿತೇರು ಅಮ್ಮಂದು 11:30ಕ್ಕೆ ಮಡಿತೇರು ಇರ್ತೈತೆ. 11:35ರಿಂದ ಊಟದ ಪ್ರಸಾದವನ್ನು ಇರ್ತದೆ. ಅಮ್ಮಂದು ಪ್ರತಿ ಅಮಾವಾಸ್ಯೆ ಕೂಡ ಪ್ರಸಾದ ಇರ್ತದೆ. ಎಲ್ಲ ಭಕ್ತಾದಿಗಳು ಬೇಡ್ಕೊಂಡದ್ದು ಅಮ್ಮಂದು ನೆರವೇರಿಸ್ತಿದ್ದಾಳೆ. ಅವರು ಕೊಟ್ಟದ್ದಕ್ಕೆ ಪ್ರತಿ ಅಮಾವಾಸ್ಯೆಯನ್ನು ಭಕ್ತಾದಿ ವತಿಯಿಂದ ಅಮಾವಾಸ್ಯೆ ಪ್ರಸಾದ ನಡೀತೈತಿ. 5:30ಕ್ಕೂ ಮತ್ತೆ ತೇರು ಎಳಿತೈತಿ. ಎಲ್ಲರೂ ಗಂಗಾವತಿ ಭಕ್ತರು ಬಂದು ಅಮ್ಮನ ಆಶೀರ್ವಾದಕ್ಕೆ ಕೃಪೆ ಬರಬೇಕು, ತೇರನ್ನು ಎಳಿಬೇಕು, ಎಲ್ಲರೂ ಜಾತ್ರೆ ಮಾಡೋಣ ಅಂತಂದು ನಾನು ಕೇಳಿಕೊಳ್ಳುತ್ತೇನೆ.
ನಗರದ ವಾರ್ಡ್ ನಂಬರ್ 20 ಚಲವಾದಿ ಓಣಿಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ಎಲ್ಲ ಶ್ರೀ ಜವಳಗೇರಿ ನರಸಮ್ಮ ದೇವಿ ಮತ್ತು ಭಟ್ರಳ್ಳಿ ದುರ್ಗಮ್ಮ ದೇವಿಯ ಒಂದು ಅಭಿಷೇಕದ ಜೊತೆಗೆ ಆರಾಧನೆ ನಡೀತಾ ಇದೆ. ಅದಾದ ನಂತರ ಒಂದು ಮಡಿತೇರನ್ನು ಎಳೆಯುವಂಥ ಕಾರ್ಯಕ್ರಮ ಇದೆ. ಅದಾದ ಮೇಲೆ ಎಲ್ಲ ಮಹಿಳೆಯರು ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಮಾಡಲಾಗ್ತಾ ಇದೆ. ಕೆಲವು ಗಣ್ಯಮಾನ್ಯರಿಗೆ ಸನ್ಮಾನ ಕೂಡ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮತ್ತು ಸಾಯಂಕಾಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಆ ಕಾರ್ಯಕ್ರಮ ಇಷ್ಟೆಲ್ಲ ಇರೋದ್ರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಭಟ್ರಳ್ಳಿ ದುರ್ಗಮ್ಮ ದೇವಿ ಮತ್ತು ನರಸಮ್ಮ ಮತ್ತು ಭಟ್ರಳ್ಳಿ ದುರ್ಗಮ್ಮ ದೇವಿಯ ಒಂದು ಆಶೀರ್ವಾದಕ್ಕೆ ತಾವೆಲ್ಲರೂ ಕೃಪೆಗೆ ಪಾತ್ರರಾಗಬೇಕು, ಅಮ್ಮನ ಆಶೀರ್ವಾದ ಪಡಿಬೇಕು. ಎಲ್ಲ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಯುಗಾದಿ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ ನನ್ನ ವಿಶೇಷವಾದಂಥ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ.